ಖ್ಯಾತ ನಟಿ ಅಪರ್ಣಾ ಅವರು ಆಸ್ಪತ್ರೆ ಸೇರಿದಾಗ ಅವರಿಗೆ ಕಾಲ್ ಮಾಡಿ ಮಾತನಾಡಿಸಿದ್ದೇ kuri prathap ಅವರು. kuri prathap ಅವರು ಕಾಲ್ ಮಾಡಿ ಅಪರ್ಣಾ ಅವರ ಜೊತೆ ಮಾತನಾಡಿದ್ದಾರೆ. ಏನಂತ ಮಾತನಾಡಿದ್ರು, ಏನೆಲ್ಲ ವಿಚಾರಿಸಿದ್ರು ನಮ್ ನೋಡೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಅಪರ್ಣಾ ಅವರ ಒಂದು ಎರಡು ವರ್ಷದ ಮಾರಕ ಕಾಯಿಲೆ ಅಂತಾನೆ ಹೇಳ್ಬೋದು, ಕ್ಯಾನ್ಸರ್. ಈ ಕಾಯಿಲೆಗೆ ತುತ್ತಾಗಿದ್ರು. ಸೊ ಇದರ ಒಂದು ಕಾಯಿಲೆಯಿಂದ ಅವರು ಆಸ್ಪತ್ರೆ ಸೇರಿ ಕೆಲವೊಂದಿಷ್ಟು ವೈದ್ಯರ ಸಲಹೆ ಮೇರೆಗೆ ಟ್ರೀಟ್ಮೆಂಟ್ ಪಡಿತಾ ಇದ್ರು. ಸೊ ವೈದ್ಯರು ಇವರಿಗೆ ಆರು ತಿಂಗಳ ಗಡುವನ್ನ ಕೊಟ್ಟಿದ್ರು. ಅದನ್ನ ಮೀರಿ ಕೂಡ ಹೆಚ್ಚಾಗಿ ಅವರು ನಮ್ಮ ಜೊತೆ ಒಡನಾಟದಲ್ಲಿದ್ರು ಕೂಡ ಅಪರ್ಣಾ ಅವರು. ಸೊ ಅಪರ್ಣಾ ಅವರು ಕನ್ನಡದ ಹೆಸರಾಂತ ಕಲಾವಿದೆ ಕೂಡ ಹೌದು. ಮೆಟ್ರೋದ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಅವರ ಹೆಸರೇ ಅದ್ಭುತ ಶಾಶ್ವತವಾಗಿ ಉಳಿಬೇಕು ಅನ್ನೋದೇ ಅವರ ಆಸೆ. ಸೊ ಅದ್ಭುತ ವಾಯ್ಸ್ ಕೂಡ ನೀಡಿದರು ಅಪರ್ಣಾ ಅವರು. ಕನ್ನಡದ ಕನ್ನಡದ ಅಚ್ಚ ಅಪ್ಪಟ ಅಭಿಮಾನಿ ಆಗಿ ಅಂತಹ ಕನ್ನಡದ ಏನು ಯಾವುದೇ ಇಂಗ್ಲಿಷ್ ಪದವನ್ನು ಬಳಸದೆ ಕನ್ನಡದಲ್ಲಿ ಸತತ ಎಂಟು ಬಾರಿ ನಿರೂಪಣೆ ಮಾಡಿ ಸೈ ಎನಿಸಿಕೊಂಡಂತಹ ಅಪರ್ಣಾ ಅವರು ನಾವಿಲ್ಲಿಂದ ಕಳ್ಕೊಂಡಿದ್ದೀವಿ ವೀಕ್ಷಕರೇ. ಆದರೆ ಕನ್ನಡದಲ್ಲಿ ಅತಿ ಹೆಚ್ಚು big comedy reality show ಮಜಾ ಟಾಕೀಸ್ನಲ್ಲಿ ತನ್ನದೇ ಆದ ಕಾಮಿಡಿಯಲ್ಲಿ ರಂಜಿಸಿ ಮ ಅಭಿಮಾನಿಗಳನ್ನ ಪಡೆದುಕೊಂಡಿದ್ರು. One and only Varalakshmi alias Aparna ಅವರು ಇದೀಗ ನಮ್ಮ ಮುಂದೆ ಇಲ್ಲ, ನಮ್ಮನ್ನ ಬಿಟ್ಟು ಬೇರೆ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ ವೀಕ್ಷಕರೇ. ಆದರೆ ಸೃಜನ್ ಲೋಕೇಶ್ ಹಾಗೆ ಅವರ ಪತ್ನಿ ಗ್ರೀಷ್ಮ ಆಗಿರ್ಬೋದು, ಹಾಗೆ ಶ್ವೇತಾ ಚಂಗಪ್ಪ ಎಲ್ಲರೂ ಕೂಡ ಅವರ ಬಳಿ ಮಾತನಾಡಿಸಿ ಅವರ ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ ವೀಕ್ಷಕರ. ಆದರೆ ಕೊನೆಯದಾಗಿ kuri prathap ಅವರು ಕಾಲ್ ಮಾಡಿ ವಿಚಾರಿಸಿದ್ದಾರೆ. ಹೇಗಿದ್ದೀರಾ ಅಪರ್ಣಾ ಅವರೇ ಅಂದ್ರೆ, ನನ್ನ ಲೈಫೇ ಹೆಂಡಾಯ್ತಲ್ಲ ಕುರಿ, ನಾನು ಉಳಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಹೆಂಗಿದ್ದೆ ಹೆಂಗಾಗಿ ಹೋಗಿದ್ದೀನಿ ನೋಡು, ನನ್ನ ಸ್ಥಿತಿ ನೋಡು ಅಂತ ಕಣ್ಣೀರನ್ನ ಇಟ್ಟಿದ್ದಾರೆ ಅಪರ್ಣಾ ಅವರು. ಆ ಒಂದು ನೆನಪನ್ನ ಇವತ್ತು ಅಪರ್ಣಾ ಅವರ ಒಂದು ಏನು ಅಂತ್ಯ ಸಂಸ್ಕಾರದ ವೇಳೆ ಅವ ಅದನ್ನ ನೆನೆದು ಅವರ ದರ್ಶನ ಅಂತಿಮ ದರ್ಶನ ಪಡೆಯೋಕೆ ಬಂದಿದ್ದಂತ kuri prathap ನೋಡಿ ನಿಜಕ್ಕೂ ಕಣ್ಣೀರನ್ನ ಹಾಕಿದ್ದಾರೆ. ಇದು ಒಂದು ಪ್ರೀತಿಯ ಒಂದು ಗೌರವದ ಸಂಬಂಧ ವೀಕ್ಷಕರೇ ಮಜಾ ಟಾಕೀಸ್ನಲ್ಲಿ. ಆದ್ರೆ ಇವತ್ತು ಅಂತಹ ಕನ್ನಡದ ಕನ್ನಡತಿ ನಮ್ಮ ಅಪ್ಪಟ ಮಹಾತಾಯಿ ಅಪರ್ಣಾ ಅವರನ್ನ ಕಳ್ಕೊಂಡು ನಾವು ನಿಜಕ್ಕೂ ಏನೋ ಮಿಸ್ ಮಾಡ್ಕೊಳ್ತೀವಿ ಅನ್ನುವಷ್ಟು ನೋವಾಗಿದೆ ವೀಕ್ಷಕರೇ. ನಾವು ಕನ್ನಡದಲ್ಲಿ ಇದೀಗ ಅವರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಶಾಶ್ವತವಾಗಿ ಮೆಟ್ರೋದಲ್ಲಿ ವಾಯ್ಸ್ ಇರಲೇಬೇಕು ಅನ್ನೋದು ನಮ್ಮ ಕೂಡ ಅಭಿಪ್ರಾಯ ಕೂಡ ಹೌದು. ಸೊ kuri prathap ಅವರು ಇವತ್ತು ಗಳಗಳನೆ ಅಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. Thank you.